ನಮಸ್ಕಾರ, ಶುಭ ಸಂಜೆ ಪ್ರೀತಿಯ ವೀಕ್ಷಕರೆಲ್ಲರಿಗೂ ಕೂಡ ಇವತ್ತಿನ ಕಾರ್ಯಕ್ರಮಕ್ಕೆ ನಿಮ್ಗೆ ಆತ್ಮೀಯ ಸ್ವಾಗತ ಹೇಳ್ತಾ ಇರೋದು ನಾನು ಅನುಷಾ. ಪ್ರತಿ ಕಾರ್ಯಕ್ರಮದಲ್ಲಿ ಕೂಡ ನಾನು ಕಾರ್ಯಕ್ರಮ ನೋಡ್ತಾ ಇರುವಂತಹ ಹೊಸ ವೀಕ್ಷಕರಿಗೆ ಅಕ್ಷಯ ವೃಕ್ಷದ ಬಗ್ಗೆ ತಿಳಿಸ್ಕೊಡ್ತಾ ಬಂದಿದ್ದೀನಿ. ನಿಮ್ಮ ಜೀವನದಲ್ಲಿ ಅನೇಕ ರೀತಿಯಾಗಿರುವಂತಹ ಸಮಸ್ಯೆಗಳು, ತೊಂದರೆಗಳಿಗೆ ಒಳಗಾಗಿದ್ದೀರಾ, ಹಲವಾರು ರೀತಿ ಪ್ರಯತ್ನ ಪಟ್ಟಿದೀವಿ, ಪರಿಹಾರಗಳು ಮಾಡ್ಕೊಂಡಿದೀವಿ, ದೇವಸ್ಥಾನಗಳಿಗೆ ಭೇಟಿ ನೀಡಿದೀವಿ, ಹೋಮ ಹವನಗಳು ಮಾಡ್ಕೊಂಡಿದೀವಿ, ಆದ್ರೂ ಕೂಡ ಪರಿಹಾರ ಸಿಗ್ತಾ ಇಲ್ಲ ಅಂತಂದ್ರೆ ಅಕ್ಷಯ ವೃಕ್ಷ ನಿಮ್ಮ ಮನೆಯಲ್ಲಿ ಇತ್ತು ಅಂತಂದ್ರೆ, ನಿಮ್ಮ ಜೊತೆಯಲ್ಲಿ ಇತ್ತು ಅಂತಂದ್ರೆ ಆ ಎಲ್ಲ ಒಂದು ಸಮಸ್ಯೆಗಳಿಂದ ಕೂಡ ಖಂಡಿತವಾಗ್ಲೂ ನೀವು ದೂರ ಬರ್ತೀರಾ ಅಂತಾನೆ ಹೇಳ್ಬೋದು. ಇನ್ನು ಇವತ್ತಿನ ಕಾರ್ಯಕ್ರಮದಲ್ಲಿ ನಮ್ಮ ಜೊತೆಲಿದ್ದಾರೆ ಆಧ್ಯಾತ್ಮಿಕ ಚಿಂತಕರು, ಸ್ಪಿರಿಚುವಲ್ ಗುರು ಡಾಕ್ಟರ್ ವಿಷ್ಣುದತ್ತ ಗುರುಜಿಯವರು. ಗುರುಗಳನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ನಮಸ್ತೆ ಗುರುಗಳೇ, ಕಾರ್ಯಕ್ರಮಕ್ಕೆ ಭಕ್ತಿಯ ಸ್ವಾಗತ.
ಒಳಿತಾಗ್ಲಿ.
ಇನ್ನು ಗುರುಗಳೇ, ಎಲ್ಲೋ ಒಂದು ಕಡೆ ಈ ಕಲಹ ಜಗಳ ಅನ್ನೋ ವಿಚಾರವಾಗಿ ನಾವು ಮಾತನಾಡ್ದಾದ್ರೆ ತುಂಬಾ ಜನ ಫ್ಯಾಮಿಲಿನಲ್ಲಿ ಈ ಸಮಸ್ಯೆಗಳಾಗ್ತಾ ಇರುತ್ತೆ. ದಾಯಾದಿಗಳು, ಅಣ್ಣ ತಮ್ಮಂದಿರಿಗೆ ಜಗಳ ಆಗಿರ್ಬೋದು, ಆಸ್ತಿನಲ್ಲಿ ಭಾಗದ ವಿಚಾರಕ್ಕೆ, ಆ ಜಮೀನುಗಳು ಬರ್ಬೇಕಾಗಿರುತ್ತೆ, ಇವ್ರಿಗ ಅವ್ರಿಗ ಅನ್ನೋ ಒಂದು ಲಿಟಿಗೇಷನ್ ಅಲ್ಲಿ ನಿಂತ್ಬಿಟ್ಟಿರುತ್ತೆ ಹಂತದಲ್ಲಿ ಅಂತ ಹೇಳ್ಬೋದು. ಅಟ್ಲೀಸ್ಟ್ ಏನೋ ಆ ಒಂದು ಜಮೀನ್ ಮಾರಿ ದುಡ್ಡು ಬಂದ್ರೆ ನನ್ನ ಲೈಫ್ ಆದ್ರೂ ಸೆಟ್ಲ್ ಆಗುತ್ತೆ, ಬರ್ತಾ ಇಲ್ಲ, ಯಾವಾಗ ಬರುತ್ತೋ ಗೊತ್ತಿಲ್ಲ, ಬರುತ್ತೋ ಇಲ್ವೋ ಅದು ಗೊತ್ತಿಲ್ಲ ಅಂತ ಹೇಳ್ಬೋದು. ಈ ಒಂದು ಸಮಸ್ಯೆಗಳಿಂದ ಹೊರಗಡೆ ಬರ್ಬೇಕು ಅಂದ್ರೆ ಏನ್ ಮಾಡ್ಬೇಕಾಗತ್ತೆ ಗುರುಗಳೇ, ಇದ್ರ ಬಗ್ಗೆ ತಿಳಿಸ್ಕೊಡಿ.
ಓಂ ವಿಶ್ವಸ್ಮೈ ನಮಃ. ಪ್ರೀತಿಯ ಬಂಧುಗಳೇ, ಈ ಕಲಹ ನಿವಾರಣೆಗೆ ಬಹಳಷ್ಟು ತಾಂತ್ರಿಕ ಪದ್ಧತಿ ಹೇಳ್ತಾನೆ, ತುಂಬಾ ಇದೆ. ಇನ್ನು ಇವರಿಗೆ ರಾಜಮಾರ್ಗದಲ್ಲಿ ಕೆಲವೊಂದು ಟಿಪ್ಸ್ ಅನ್ನು ಕೊಟ್ಟು ಶೀಘ್ರಗತಿಯ ಆ ಲ್ಯಾಂಡ್ ಪ್ರಾಬ್ಲಮ್ ಇಂದ ಏನ್ ಆ ಲ್ಯಾಂಡ್ಗೆ ಸಂಬಂಧ ಅಷ್ಟು ಪ್ರಾಬ್ಲಮ್ಸ್ ಇದಾವೋ ಅದರಿಂದ ಹೊರಗೆ ಬರಬೇಕಾದ್ರೆ ಬೇಕಾದಷ್ಟು ರೆಮಡಿನ ಮಾಡ್ಕೊಳ್ತಾರೆ, ಮಾಡ್ಕೊಂಡಿರ್ತಾರೆ. ಆ ಇದಕ್ಕೊಂದು ರಾಜಮಾರ್ಗ ಅಂತ ನಾನು ಈಗಷ್ಟೇ ಏನನ್ನೋ ಅದ್ರ ಪ್ರಕಾರ ಇವ್ರಿಗೆ ಒಂದು ಅಭ್ಯುದಯತನ ಕಾಣಿಸ್ಕೊಳ್ಳೋದಾದ್ರೆ, ಇವರು ಊಟ ಮಾಡುವ ಮುನ್ನ ಯಾರು ತಡಿಯಪ್ಪ ಸಾಕಾಗಿದೆ ಮನೆಯಲ್ಲಿ, ನಾವು ವಸುದೈವ ಕುಟುಂಬ ಹಾಗಿದ್ವಿ, ಆದರೆ ಬೇರೆ ಬೇರೆ ಆಗಿದ್ದೀವಿ, ಇನ್ನು ಜಮೀನುಗಳಲ್ಲಿ ಇತ್ಯರ್ಥ ಆಗ್ಲಿಲ್ಲ, ಆ ಜಮೀನುಗಳಿಗೆ ಇತ್ಯರ್ಥ ಆಗಿ ಶೀಘ್ರವಾಗಿ ನಾವು ಫಲ ಕಾಣಬೇಕು, ಅವರವರ ಭಾಗಗಳು ಅವರು ಕೊಟ್ಟರೆ ಏನಾದ್ರೂ ಮಾಡ್ಕೊಳ್ತಾರೆ ಅನ್ನೋದು ನಿಮ್ಮ ಮನಸ್ಸಲ್ಲಿ ಇದೆ, ಅದ್ಯಾಕೋ ಆಗ್ತಿಲ್ಲ. ಇದು ಆಗ್ಬೇಕಾದ್ರೆ ನೀವು ಊಟ ಮಾಡುವ ಮುನ್ನ ಹಾಲು ಅನ್ನವನ್ನ ಕಲಸಿ ಹೊರಗಡೆ ಮೊದಲು ನಾಯಿಗಳಿಗೆ ಹಾಕ್ಬೇಕು. ಮನೆಯಲ್ಲಿ ಯಾರು ಊಟ ಮಾಡುವ ಮುನ್ನ ಒಂದು ಎಷ್ಟೋ ಒಂದಷ್ಟು ನಾಯಿಗಳಿಗೆ ಹಾಕ್ಲೇಬೇಕು. ಆ ನಾಯಿ ಊಟ ಮಾಡುವಾಗ ನಿಮ್ಮ ಆ ಸರ್ವೆ ನಂಬರ್, ಯಾವ ಜಮೀನ್, ಯಾವ ಮನೆ, ಯಾವುದು ಮಾರಾಟವಾಗಬೇಕು, ಮನೆಯ, ಸೈಟ, ಎಕರೆಗಟ್ಲೆ ಲ್ಯಾಂಡ್ ಜಾಗನ, ಇದು ಸೇಲ್ ಆಗ್ಬೇಕು ಅಂತಂದ್ರೆ ಆ ನಾಯಿ ಆ ಒಂದು ಕ್ಷೀರ ಅನ್ನವನ್ನ ತಿನ್ನೋವಾಗ ನಾಯಿಗಳಿಗೆ ಅನ್ನ ಆಹಾರ ಕರೆಕ್ಟಾಗಿ ನೀವು ಈ ರೀತಿಯಾಗಿ ಮಡಿಯಿಂದ ಯಾರು ತಿನ್ನುವ ಮುನ್ನ ಕೊಡ್ತೀರಿ ಅಂತಂದ್ರೆ ಆ ನಿಮ್ಮ ಕೆಲಸಗಳು ಒಂದು ರೀತಿಯ ಫ್ಲೈಟ್ ಸ್ಪೀಡ್ ಅಷ್ಟು ಚೆನ್ನಾಗಿರುತ್ತವೆ. ಅಷ್ಟು ವಿಶೇಷ ಕಾಳಜಿ ಇಟ್ಕೊಂಡು ನೀವು ಮಾಡ್ಬೇಕಾಗತ್ತೆ. ಮಕ್ಕಳ ವಿದ್ಯಾಭ್ಯಾಸದಲ್ಲಿ ಆಗಿರ್ಲಿ, ಆ ನಿಮ್ಮಲ್ಲಿ ಬರೋ ಸ್ಯಾಲ್ರಿ ಆಗಿರ್ಲಿ, ನೀವು ಮಾಡೋ ಬಿಸ್ನೆಸ್ ಎಲ್ಲದರಲ್ಲೂ ಹೈಕ್ ಆಗ್ತಕ್ಕಂತಹದ್ದು ಇರುತ್ತೆ. ಜೊತೆಗೆ ಈ ತರಹದ್ದು ನಿವಾರಣೆ ಆಗತ್ತೆ. ಇತ್ಯರ್ಥವೇ ಆಗ್ತಾ ಇಲ್ಲ ಹತ್ತು ವರ್ಷಗಳಿಂದ ಏನ್ ಮಾಡಿದ್ರು ಕೂಡ, ಅದಕ್ಕೆ ಇದು ಅಭಿವೃದ್ಧಿ ಆಗುವಂಥದ್ದು. ಆಮೇಲೆ ಒಂದು ನೀವು ಚೆನ್ನಾಗಿ ನೆನಪಿಟ್ಕೋಬೇಕು, ಇದನ್ನ ಬೆಳಗ್ಗೆ ಸಂಜೆ ಎರಡು ಟೈಮ್ ಮಾಡ್ಬೋದು, ಅಥವಾ ಒಂದು ಸಲವಾದ್ರೂ ಕೂಡ ದಿನಕ್ಕೆ ಮಾಡ್ತಾ ಬನ್ನಿ. ನೀವು ಯಾರು ಮೇಜರ್ ಇರ್ತೀರೋ ಅವರಾದ್ರೂ ಅಟ್ಲೀಸ್ಟ್ ಊಟ ಮಾಡದೆ ನಾಯಿಗಳಿಗೆ ಹಾಕಿ ತದನಂತರ ಊಟವನ್ನ ಮಾಡಿ. ಆದ್ರೆ ಮತ್ತೊಂದು ವಿಶೇಷತೆ ಏನು ಅಂತಂದ್ರೆ, ನೀವು ಎಲ್ಲಿಯಾದರೂ ಈ ಯಾತ್ರಾ ಸ್ಥಳ, ಈ ಟ್ರಿಪ್ ಹೋಗ್ತಿರಲ್ಲ, ಟೂರ್ ಹೋಗ್ತಿರಲ್ಲ, ಅಲ್ಲಿ ಕಲ್ಯಾಣಿ ಇತ್ತಂದ್ರೆ ಅಲ್ಲಿ ಮಾತ್ರ ನೀವು ಈ ಅನ್ನ ವ್ಯವಸ್ಥೆ ಹೇಗಾದ್ರೂ ಮಾಡಿ ಮಾಡ್ಕೋಬೇಕು. ನೀವು ನೀವು ಅಲ್ಲೇ ಮಾಡ್ಕೊಳ್ತೀರಾ ಅಥವಾ ಒಂದು ಹೋಟೆಲಿಂದ ಅಷ್ಟು ಅನ್ನ ತಂದುಕೊಳ್ತೀರಾ. ಆ ಅನ್ನಕ್ಕೆ ಹಾಲು ಹಾಕಬಾರದು, ಮೊಸರು ಹಾಕಬೇಕು. ಇಲ್ಲ ನಾಯಿಗಳಿಗೆ ಹಾಕುವಾಗ ಕ್ಷೀರಾನ್ನವನ್ನು ಹಾಕಿದ್ರಿ. ಇನ್ನು ಆ ಕಲ್ಯಾಣ ಇರ್ತಕ್ಕಂತಹ ಮೀನುಗಳಿಗೆ, ಅಂದ್ರೆ ಜಲಚರ ಪ್ರಾಣಿಗಳು ತಿನ್ನುವಾಗ ಈ ಅನ್ನಕ್ಕೆ ಮೊಸರಿಂದ ಕಲಸಿ ಆ ಮೊಸರನ್ನವನ್ನ ನೀವು ಆ ಕಲ್ಯಾಣಿಗೆ, ಒಟ್ಟಾರೆ ಜಲಚರ ಪ್ರಾಣಿಗಳಿಗೆ ಹಾಕುವಂಥದ್ದು. ಅಲ್ಲಿ ಕಲ್ಯಾಣಿ ಇಲ್ಲ ಗುರುಗಳೇ, ಒಂದು ಬಾವಿ ಇದೆ ಆಗಬಹುದು, ಒಂದು ಕೆರೆ ಇದೆ ಆಗಬಹುದು, ಒಂದು ಕುಂಟೆ ಇದೆ ಆಗಬಹುದು, ಎಲ್ಲೋ ಒಂದು ಕಡೆ ಸಮುದ್ರ ಇದೆಯಾ ಆಗಬಹುದು, ಅಲ್ಲಿ ನದಿ ಇದೆಯಾ ಆಗಬಹುದು. ಎಲ್ಲೋ ಒಂದು ಕಡೆ ಜಲಚರ ಪ್ರಾಣಿಗಳು ನೀವು ಕೊಡತಕ್ಕಂತಹ ಆ ಒಂದು ಮೊಸರನ್ನವನ್ನ, ದದ್ಯೋದನವನ್ನ ತಿನ್ನಬೇಕು. ಯಾವಾಗ ಈ ದದ್ಯೋದನವನ್ನ ಆ ಜಲಚರ ಪ್ರಾಣಿಗಳು ತಿಂತವೋ, ನೀವು ಪ್ರತಿನಿತ್ಯ ಮಾಡ್ಕೊಂಡು ಬಂದಿರತಕ್ಕಂಥ ಈ ನಾಯಿಗಳಿಗೆ ಇವೆರಡೇ ಸಾಕು. ನಿಮ್ಮ ಮತ್ತೆ ನಿಮ್ಮ ದಾಯಾದಿಗಳಿರ್ತಕ್ಕಂತಹ ಜಮೀನುಗಳು ಏನು ತೊಂದರೆ ಕೊಡ್ತಾ ಇತ್ತೋ ಅದು ಇಬ್ಬಾಗವಾಗಿ ನಿಮ್ಮ ಕೈ ಹಿಡಿದು ನಿಮ್ಮನ್ನ ಒಬ್ಬ ಆ ಕಷ್ಟದಿಂದ, ಆ ನಷ್ಟದಿಂದ ದೂರ ಸರಿಸಿ ನಿಮ್ಮನ್ನ ಮೇಲ್ಗೈಯನ್ನಾಗಿ ಮಾಡ್ತವೆ. ಅದೇ ಈ ತರಹದ್ದಕ್ಕೆ ಬಹುಶಃ ನೀವು ಮಾಡ್ಲಿಕ್ಕೆ ಆಗ್ಲಿಲ್ಲ, ಅಥವಾ ಎಲ್ಲೋ ಒಂದು ಕಡೆ ಈ ಎಪಿಸೋಡ್ ನೀವು ನೋಡಿ ಕೂಡ ನೀವು ಮಾಡ್ಕೊಳಕ್ ಆಗ್ತಾ ಇಲ್ಲ ಅನ್ನೋದಾದ್ರೆ ಅಂಥವ್ರಿಗೆಲ್ಲರೂ ಕೂಡ ಅದಕ್ಕೆ ನಾನು ಈ ಅಕ್ಷಯವೃಕ್ಷವನ್ನ ಬಹುಶಃ ಮಾಡಿರ್ತೀನಿ. ಅಂತಹ ಅಕ್ಷಯವೃಕ್ಷ ಎಲ್ಲಿ ಇರುತ್ತೋ ಈ ತಾಪತ್ರಗಳಿಗೆ ಕೊನೆ ಅಂತ ನೀವು ಹೇಳಬಹುದು.
ಖಂಡಿತ ಗುರುಗಳೇ, ಇವತ್ತಿನ ಕಾರ್ಯಕ್ರಮದಲ್ಲಿ ಕೂಡ ಕುಟುಂಬ ಅಂದ್ಮೇಲೆ ಕಲಹ ಜಗಳ ಅನ್ನುವಂಥದ್ದು ಸರ್ವೇ ಸಾಮಾನ್ಯ ಅಂತ ಹೇಳ್ಬೋದು. ಆದ್ರೂ ಕೂಡ ಅದು ತುಂಬಾ ಪ್ರೊಲಾಂಗ್ ಆದಾಗ ಅದಕ್ಕೆ ಒಂದು ಬ್ರೇಕ್ ಅನ್ನುವಂಥದ್ದು ಹಾಕ್ಲೇಬೇಕಾಗತ್ತೆ. ಪರಿಹಾರವನ್ನ ತಿಳಿಸ್ಕೊಟ್ಟಿದ್ದೀರಾ, ಬಹಳ ಧನ್ಯವಾದಗಳು ತಮ್ಗೆ. ನಮಸ್ಕಾರ.
ಹರೇ ಶ್ರೀನಿವಾಸ.
ಇನ್ನು ಗುರುಗಳು ತಿಳಿಸಿದಂತಹ ಪರಿಹಾರ ಮಾಡ್ಕೊಳ್ಳೋಕೆ ಸಾಧ್ಯ ಆಗ್ಲಿಲ್ಲ ಅಂತಂದ್ರೆ ಆಲ್ಟರ್ನೇಟ್ ರೆಮಿಡಿ ಅಂತೂ ಖಂಡಿತ ಬೇಕಾಗತ್ತೆ. ಅದಕ್ಕೆ ನಿಮ್ಗೆ ಅಕ್ಷಯ ವೃಕ್ಷ ನಿಮ್ಮ ಜೊತೆಲಿತ್ತು, ನಿಮ್ಮ ಮನೇಲಿತ್ತು ಅಂತಂದ್ರೆ ಖಂಡಿತವಾಗ್ಲೂ ನಿಮ್ಮ ಎಲ್ಲಾ ಒಂದು ಸಮಸ್ಯೆಗಳಿಗೂ ಕೂಡ ಸರಳವಾಗಿರುವಂತಹ ಪರಿಹಾರ ಇದ್ದಂತೆ ಅಂತಾನೆ ಹೇಳ್ಬೋದು. ಇನ್ನು ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆಗಿದಲ್ಲಿ ಖಂಡಿತವಾಗ್ಲೂ ಲೈಕ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮನ ಮುಗಿಸುವಂತಹ ಸಮಯ ಆಗಿದೆ. ನಮಸ್ಕಾರ.